ಸತ್ವಯುತ ಆಹಾರದ ಬಗ್ಗೆ ಜಾಗೃತಿ ಮೂಡಿಸಲು ಇಲ್ಲಿನ ಮಾಳಿಗಲ್ಲಿಯ ಸಾರ್ವಜನಿಕ ಗಣೇಶೋತ್ಸವ ಮಂಡಳಿ ಗೋವಿನ ಜೋಳದ ಕಾಳು ಬಳಸಿ ಸಿದ್ಧಪಡಿಸಿದ ಪರಿಸರ ಸ್ನೇಹಿ ಗಣಪನ ಮೂರ್ತಿ ಪ್ರತಿಷ್ಠಾಪನೆಗೆ ಮುಂದಾಗಿದೆ. ಈ ಹಿಂದೆ ರುದ್ರಾಕ್ಷಿ, ಹುಣಸೆ ಬೀಜ ಬಳಸಿ ವೈವಿಧ್ಯಮಯ ವಿನ್ಯಾಸಗಳ ಮೂರ್ತಿಗಳನ್ನು ತಯಾರಿಸಿದ್ದ ಕಲಾವಿದ Sunil Siddappa Anandache ಈ ಬಾರಿ ಗೋವಿನ ಜೋಳದ ಕಾಳಿನಲ್ಲಿ ವಿಘ್ನ ವಿನಾಯಕನ ಮೂರ್ತಿ ತಯಾರಿಸಿ ಗಮನ ಸೆಳೆದಿದ್ದಾರೆ.
ಪೇಪರ್ಗೆ ಹಾಕ್ತಾರಲ್ಲ, ಬೈಂಡಿಂಗ್ ಪೇಪರ್.
ಸ್ವಲ್ಪ ಈ ಕಡೆ ಮುಂದೆ ನಿಂತು ಬಿಡ್ರಿ.
ವೃತ್ತಿಯಿಂದ ಪ್ಲಂಬಿಂಗ್ ಕೆಲಸ ಮಾಡುವ ಸುನಿಲ್ ಬಿಡುವಿನ ಅವಧಿಯಲ್ಲಿ ಮೂರ್ತಿ ತಯಾರಿಸ್ತಾರೆ. ಕಳೆದ 25 ವರ್ಷಗಳಿಂದ ಹೊಸ ಪರಿಕಲ್ಪನೆಗಳಡಿ ಗಣಪನನ್ನ ತಯಾರಿಸುತ್ತಾ ಬಂದಿದ್ದಾರೆ. ಹುಲ್ಲು, ನಿರುಪಯುಕ್ತ ಕಾಗದ ಬಳಸಿ 11.5 ಅಡಿ ಎತ್ತರದ ಮೂರ್ತಿ ಸಿದ್ಧಪಡಿಸಿದ್ದೇನೆ. 31 ಕೆಜಿ ಗೋವಿನ ಜೋಳದ ಕಾಳುಗಳನ್ನ ಗಂಜಿಯಲ್ಲಿ ನೆನೆಸಿ ಕಾಗದದ ಮೇಲೆ ಅಂಟಿಸಿದ್ದೇನೆ. ಇಬ್ಬರು ಕಾರ್ಮಿಕರ ಸಹಾಯದಿಂದ ಒಂದು ತಿಂಗಳಿನಿಂದ ಇದನ್ನು ಸಿದ್ಧಪಡಿಸುತ್ತಿದ್ದೇನೆ ಎಂದು ಸುನೀಲ್ ಅವರ ಅಭಿಪ್ರಾಯವಾಗಿದೆ. 11 ದಿನಗಳ ಆಚರಣೆ ನಂತರ ಹೊಂಡದಲ್ಲಿ ಗಣೇಶನ ಮೂರ್ತಿ ವಿಸರ್ಜನೆಯಾಗುತ್ತದೆ. ನಂತರ ಹೊಂಡದಲ್ಲಿ ಸಂಗ್ರಹವಾಗುವ ವಸ್ತುಗಳನ್ನೆಲ್ಲ ಒಂದೆಡೆ ಎಸೆಯಲಾಗುತ್ತದೆ. ಪಿಒಪಿ ಮೂರ್ತಿಗಳಿದ್ರೆ ಅದರಲ್ಲಿ ಯಾವ ವಸ್ತುವನ್ನು ತಿನ್ನಲಾಗದು. ಗೋವಿನ ಜೋಳದ ಕಾಳುಗಳಿದ್ರೆ ಪ್ರಾಣಿ ಪಕ್ಷಿಗಳಾದರೂ ತಿನ್ನುತ್ತವೆ ಎಂದರು. Vinod Kolkar, KMM Kannada news, Belagavi.